ಕುವೆಂಪು ಅವರ ಮಗನಾದಂತಹ ಮತ್ತು ಹೊಸಗನ್ನಡಕ್ಕೆ ಒಂದು ವಿಸ್ತಾರವನ್ನು ತಂದುಕೊಟ್ಟಂತಹ ತೇಜಸ್ವಿ ಇದನ್ನಲ್ಲ. ತೇಜಸ್ವಿ ನೆನೆದಾಗ ಅವನು ನಮ್ಮ ಕಾಲದ ಕೊಲಂಬಸ್, ಸಾಹಿತ್ಯ ಕ್ಷೇತ್ರದ ಕೊಲಂಬಸ್ ಅಂದರೆ ತೇಜಸ್ವಿ. ಇದೊಂದು ಐತಿಹಾಸಿಕ ಮಹತ್ವದ ಕಾರ್ಯಕ್ರಮ. ಯಾಕೆ ಇದು ಚರಿತ್ರಾರ್ಹವಾದ ಕಾರ್ಯಕ್ರಮ ಅಂತಂದರೆ, ತಂದೆ ಮತ್ತು ಮಗ ಅವರಿಬ್ಬರು ನಮ್ಮ ಇಡೀ 20ನೇ ಶತಮಾನದ ಮತ್ತು 21ನೇ ಶತಮಾನದ ಕನ್ನಡ ಸಾಹಿತ್ಯದ ಗಂಡಬೇರುಂಡ ಇದ್ದ ಹಾಗೆ. ಕುವೆಂಪು ಅವರು ಕನ್ನಡಕ್ಕೆ ತೇಜಸ್ ಕೊಟ್ಟಿದ್ದು ಮಾತ್ರ ಅಲ್ಲ, ಒಬ್ಬ ತೇಜಸ್ವಿನೇ ಕೊಟ್ಟರು. ಅವರ ಸಮಗ್ರ ಸಾಹಿತ್ಯವನ್ನು ಸಂಪಾದಿಸ್ತಕ್ಕಂತಹ ಒಂದು ಶ್ರೇಷ್ಠ ಕಾರ್ಯವನ್ನು ನನ್ನ ಶಿಷ್ಯರತ್ನ ಶಿವಾರೆಡ್ಡಿಯವರು ಮಾಡಿದರು. ಅಷ್ಟು ಮಾತ್ರ ಅಲ್ಲ, ಕುವೆಂಪು ಅವರ ಮಗನಾದಂತಹ ಮತ್ತು ಹೊಸಗನ್ನಡಕ್ಕೆ ಒಂದು ವಿಸ್ತಾರವನ್ನು ತಂದುಕೊಟ್ಟಂತಹ ತೇಜಸ್ವಿ ಇದನ್ನಲ್ಲ. ತೇಜಸ್ವಿ ನೆನೆದಾಗ ಅವನು ನಮ್ಮ ಕಾಲದ ಕೊಲಂಬಸ್, ಸಾಹಿತ್ಯ ಕ್ಷೇತ್ರದ ಕೊಲಂಬಸ್ ಅಂದರೆ ತೇಜಸ್ವಿ. ಹೊಸ ಹೊಸ ಜಾಗಗಳನ್ನು, ಹೊಸ ಹೊಸ ನೆಲೆಗಳನ್ನು, ಹೊಸ ಹೊಸ ವಸ್ತುವನ್ನು ಅವನು ಆವಾಹನೆ ಮಾಡಿಕೊಂಡು ತನ್ನನ್ನು ಅದಕ್ಕೆ ಸಮರ್ಪಿಸಿಕೊಂಡು ಅದಕ್ಕೊಂದು ವಿನ್ಯಾಸ ಕೊಟ್ಟು ಮಾಡಿದಂಥ ಬರವಣಿಗೆ ಅಪೂರ್ವವಾದದ್ದು. ಇವೆರಡನ್ನು ತಂದೆ ಮತ್ತು ಮಗ ಇಬ್ಬರ ಸಾಹಿತ್ಯವನ್ನು ಸಮಗ್ರವಾಗಿ ಪ್ರಕಟಿಸ್ತಕ್ಕಂಥ ಒಂದು ಅಪೂರ್ವವಾದ ಯೋಗ ಶಿವಾರೆಡ್ಡಿಗೆ ಪ್ರಾಪ್ತವಾಗಿತ್ತು. ಹಾಗೆ ಆ ಎರಡೂ ತಂದೆ ಮತ್ತು ಮಗನ ಸಮಗ್ರ ಸಾಹಿತ್ಯವನ್ನು ಪ್ರಕಟಿಸುವ, ಅದಕ್ಕೆ ದಾತನಾಗುವ ಒಂದು ಭಾಗ್ಯ ಕೂಡ ನಮ್ಮ ನರೇಂದ್ರ ಅವರಿಗೆ ಪ್ರಾಪ್ತವಾಗಿತ್ತು. ಇದು ಚರಿತ್ರಾರ್ಹವಾದ ಮತ್ತೇನು. ಮತ್ತು ಇಂತಹ ಇದೇ ಸಮಾರಂಭ ಈ ವೇದಿಕೆಯಲ್ಲಿ ಕುವೆಂಪು ಅವರಿಗೆ ಸನ್ಮಾನವಾದ ದೊಡ್ಡ ಸಮಾರಂಭದ ಸಂದರ್ಭದಲ್ಲಿ ನಾನು ಮಾತನಾಡಿದೆ, ನೆನಪಾಗುತ್ತೆ ಅವತ್ತು. ಇವತ್ತು ಮಗನನ್ನು ಕುರಿತು ನಡೆದಂಥ ತೇಜಸ್ವಿ, ನನಗೆ ನಾನು 3 ವರ್ಷ ಚಿಕ್ಕವನು, ನಾನು MA ಓದ್ತಾ ಇದ್ದಾಗ ಅವರು BA honours ಓದ್ತಾ ಇದ್ದರು. ಕನ್ನಡ ಸಾಹಿತ್ಯದ ಇನ್ನೊಂದು ವಿಶೇಷ ಅಂದರೆ, ಕುವೆಂಪು ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರು, ಅವರ ಮಗ ತೇಜಸ್ವಿಯನ್ನು ಪಡೆದರು. ಈ ಥರದ ಅಪೂರ್ವ ಯೋಗ ಕನ್ನಡ ಸಾಹಿತ್ಯದಲ್ಲಿ ಮಾತ್ರ ಇಬ್ಬರಿಗೆ ಪ್ರಾಪ್ತವಾಗಿತ್ತು. DV ಗುಂಡಪ್ಪನವರು ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರು, ಅವ್ರ ಮಗ ಅವರು BGL ಸ್ವಾಮಿ ಅವರು ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ. ಅವರ ಕಾಲೇಜು ರಂಗ, ಕಾಲೇಜು ತರಂಗ, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕ, ಹಸಿರು ಹೊನ್ನು, ಫಲಪುಷ್ಪ, ಬೆಳದಿಂಗಳಲ್ಲಿ ಅರಳಿದ ಮಲ್ಲೆ ಮತ್ತು ಇತರ ಪ್ರಬಂಧಗಳು, ಇಂತಹ ಕೃತಿಗಳನ್ನು ಕೊಟ್ಟ. ಅಂದರೆ ಡಿ.ವಿ. ಗುಂಡಪ್ಪನವ್ರದ್ದು ಮುಖ ಕೊಡುಗೆ ಒಂಥರ, ಅವರ ಮಗನ ಇದು ಅಲ್ಲಿ ಸೃಜನಶೀಲವಾದಂತಹ ಒಂದು ಬರವಣಿಗೆ ಇನ್ನೊಂದು ರೀತಿ. ಆದರೆ ಕುವೆಂಪು ಅವರು ಮತ್ತು ತೇಜಸ್ವಿಯವರ ಕೊಡುಗೆಯ ವಿಸ್ತಾರ ಅದನ್ನು ಬೆಳಗ್ಗೆಯಿಂದ ಸಂಜೆವರೆಗೆ, ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಇವತ್ತು ನೀವು ಕೇಳಿದ್ದೀರಿ. ಅಳಿದುಳಿದ ಈ ಕಾಳುಗಳು, ಗಟ್ಟಿ ಕಾಳುಗಳು ಕೂತ್ಕೊಂಡು ನಮ್ಮ ಮಾತನ್ನು ಕೇಳುವ ಒಂದು ಸೌಜನ್ಯವನ್ನು ತೋರಿದಂತೆ ಈ ಸಭೆಗೂ ನಾನು ನಮಸ್ಕರಿಸ್ತಾ, ಇನ್ನೊಮ್ಮೆ ಇಂತಹ ಶ್ರೇಷ್ಠ ಕಾರ್ಯವನ್ನು ಅದ್ಭುತವಾಗಿ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಂತಹ ಚಂದ್ರಶೇಖರ್ ಅವರು ನಮ್ಮ ಸಚಿವರಾಗಿದ್ದರು. ಅವರ ಆಸೆಯನ್ನು, ಅಪೇಕ್ಷೆಗಳನ್ನು, ಕನಸುಗಳನ್ನು ಈಡೇರಿಸಿದಂಥ ಸುಪುತ್ರ ನರೇಂದ್ರ. ಮತ್ತು ಇವತ್ತು ನನಗೆ ಬಹಳ ಆಶ್ಚರ್ಯ ಮತ್ತು ಸಂತೋಷ ಆದ್ದು, ನರೇಂದ್ರ ನಿಮ್ಮ ತಾಯಿ ಸರೋಜ ಅವರು ಎಷ್ಟು ಚೆನ್ನಾಗಿ ಮಾತನಾಡಿದ್ರಿ. ಅತ್ಯುತ್ತಮವಾದಂಥ ಇವತ್ತು ಉಪನ್ಯಾಸ ಅಂತಂದರೆ ಆ ಸರೋಜಕ್ಕ ಅವರು ಮಾಡಿದಂಥ ಉಪನ್ಯಾಸ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಮಾತನ್ನು ಕೇಳಿದಂಥ ಈ ಸಭೆಗಿದು ಧನ್ಯತೆಯ ನಮ್ಮ ಸಾಹಿತ್ಯದ ವಲಯದಲ್ಲಿ ಈ ಚರಿತ್ರಾರ್ಹವಾದ್ದು ಅಂತೇನು ಹೇಳಿದೆ, ಅದರಲ್ಲಿ ಯಾವ ಉತ್ಪ್ರೇಕ್ಷೆ ಇಲ್ಲ. ಅತ್ಯಂತ ಮಹತ್ವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಂತೋಷ, ಆನಂದ ನನ್ನ ಪಾಲಿಗೆ ದೊರಕಿಸಿಕೊಟ್ಟಿದ್ದಕ್ಕಾಗಿ ನರೇಂದ್ರ ಅವರ ಕುಟುಂಬಕ್ಕೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ತಿಳಿಸ್ತೇನೆ.